ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಜನ್ಮ ಜಾತಕದಲ್ಲಿ ಗುರುಗ್ರಹ ಬಲಹೀನ ಸ್ಥಿತಿಯಲ್ಲಿದ್ದಾಗ ಸರಿಯಾದ ಮಾರ್ಗದರ್ಶನ ಸಿಗೋದೇ ಇಲ್ಲ. ಅದು ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಅಥವಾ ಜ್ಯೋತಿಷ್ಯ ಶಾಸ್ತ್ರದಲ್ಲಾಗಿರ್ಬೋದು, ಅಥವಾ ಹಣಕಾಸಿನ ವಿಚಾರದಲ್ಲಾಗಿರಬಹುದು. ಅದು ಯಾವುದೇ ಒಂದು ವಿಚಾರದಲ್ಲಿ ಗುರುಗ್ರಹ ಜನ್ಮಜಾತಕದಲ್ಲಿ ಬಲಹೀನ ಸ್ಥಿತಿಯಲ್ಲಿದ್ದಾಗ ಸರಿಯಾದ ಮಾರ್ಗದರ್ಶನ ಸಿಗೋದೇ ಇಲ್ಲ. ಅಂದರೆ ಈಗ ಬೇಡದೇ ಇರ್ತಕ್ಕಂತಹ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇರ್ತೀವಿ. ನಾನು ಸಾಕಷ್ಟು ಪರಿಹಾರಗಳನ್ನು ಮಾಡಿಕೊಂಡೆ, ನನಗೆ ಒಳ್ಳೆಯದೇ ಆಗ್ತಾ ಇಲ್ಲ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ನಾನು ಅವ್ರ ಹತ್ರ ಹೋದೆ, ಅಲ್ಲಿ ದುಡ್ಡು ಕೊಟ್ಟೆ, ಅಲ್ಲಿ ಹೋಗ್ಬಿಟ್ಟು ಹೋಮ ಮಾಡಿಸ್ಬಿಟ್ಟೆ, ಇದೆಲ್ಲ ಹೇಳ್ತಾ ಇರ್ತಾರೆ. ಅಂಥವ್ರಿಗೆ ನಾನು ಈ ವಿಡಿಯೋನ ಒಂದು ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋದನ್ನು ನಾನು ಮಾಡ್ತಾ ಇದ್ದೇನೆ. ನೋಡಿ, ಗುರುಗ್ರಹ ಬಲಹೀನ ಸ್ಥಿತಿಯಲ್ಲಿದ್ದಾಗ ಅದು ಜ್ಯೋತಿಷ್ಯ ಶಾಸ್ತ್ರದಲ್ಲಾಗಿರ್ಬೋದು ಅಥವಾ ಯಾವುದೇ ವಿಚಾರದಲ್ಲಾಗಿರ್ಬೋದು, ನಮಗೆ ಸರಿಯಾದ ಮಾರ್ಗದರ್ಶನ ಸಿಗೋದೇ ಇಲ್ಲ. ಅದರಲ್ಲೂ ಸ್ತ್ರೀಯರ ಜಾತಕದಲ್ಲಿ ಗುರುಗ್ರಹ ವಕ್ರಿಯಾಗಿದ್ದಾಗ ಅಥವಾ ಗುರು ಬಲಹೀನ ಸ್ಥಿತಿಯಲ್ಲಿದ್ದಾಗ ಅಥವಾ ಗುರು ಅವಯೋಗಕಾರಕ ಅಂದರೆ ಆರನೇ ಮನೆ ಅಧಿಪತಿ, ಮೂರನೇ ಮನೆ ಅಧಿಪತಿ, ಅಷ್ಟಮಾಧಿಪತಿಯಾಗಿ ಸಪ್ತಮ ಸ್ಥಾನದಲ್ಲಿದ್ದಾಗ ಗಂಡನ ವಿಚಾರದಲ್ಲಿ ಅಂದರೆ ಅವರ ಪತಿಯ ವಿಚಾರದಲ್ಲಿ ಸಾಕಷ್ಟು ನೋವು ಪಡಬೇಕಾಗುತ್ತೆ. ಅಂಥವ್ರಿಗೆಲ್ಲ ನಾನೀಗ ಒಂದು ಮಂತ್ರವನ್ನು ನಾನು ಹೇಳ್ತಾ ಇದ್ದೇನೆ. ಆ ಮಂತ್ರವನ್ನು ಪಠನೆ ಮಾಡ್ಕೊತಾ ನೀವು ಬನ್ನಿ, ಖಂಡಿತ ನಿಮಗೆ ಯಶಸ್ಸು ಸಿಗ್ತಾ ಹೋಗುತ್ತೆ. ಆ ಒಂದು ಗುರುಗ್ರಹ ಬಲಹೀನ ಸ್ಥಿತಿಯಲ್ಲಿದ್ದಾಗ ನೋಡಿ, ನಾವು ಹೇಳ್ತೀವಿ, ನಾನು ಆ ಪರಿಹಾರ ಮಾಡಿಕೊಂಡೆ, ಈ ಪರಿಹಾರ ಮಾಡ್ಕೊಳ್ತಾ ಇದ್ದೀನಿ, ಇನ್ನೂ ಒಳ್ಳೆಯದೇ ಆಗ್ತಿಲ್ಲ, ಸಾಕಷ್ಟು ನೋವು ಪಡ್ತಾ ಇರ್ತಾರೆ. ಯಾರ ಜಾತಕದಲ್ಲಿ ಗುರುಗ್ರಹ ವಕ್ರಿ ಆಗಿರ್ತಾರೋ, ವಕ್ರಿ ಅಂದರೆ ರಿಟ್ರೋಗ್ರೇಡ್ ಅಂತ ಕರಿತೀವಿ. ಸೊ ಅಂಥವರು ಸಾಕಷ್ಟು ಪ್ರಾಕ್ಟಿಕಲ್ ಮೈಂಡೆಡ್ ಇರ್ತಾರೆ. ಅಂದರೆ ಪ್ರಾಕ್ಟಿಕಲಾಗಿ ಚಿಂತೆ ಮಾಡೋರಾಗಿರ್ತಾರೆ, ಪ್ರಾಕ್ಟಿಕಲ್ ಆಗಿ ಚಿಂತನೆ ಮಾಡ್ತಕ್ಕಂಥವ್ರಾಗಿರ್ತಾರೆ. ಬೇಗ ನಂಬೋದಿಲ್ಲ. ಈಗ ದೇವರು ಇದ್ದಾರೆ, ಎಲ್ಲಿದ್ದಾರೆ ತೋರಿಸು ಅಂತಕ್ಕಂತಹ ಒಂದು ಭಾವನೆ ಇವರಲ್ಲಿ ವ್ಯಕ್ತ ಆಗ್ತಾ ಇರುತ್ತೆ. ಇದು ಈ ಥರ ಇರುತ್ತೆ. ಜನ್ಮಜಾತಕದಲ್ಲಿರ್ತಕ್ಕಂತಹ ಗ್ರಹಗಳ ಸ್ಥಾನ ತುಂಬ ಮುಖ್ಯ ಆಗಿರುತ್ತೆ. ನಂಬಿ ಸಾಕಷ್ಟು ಜನ ಮೋಸ ಹೋಗ್ತಾ ಇರ್ತಾರೆ. ಅದು ಜ್ಯೋತಿಷದಲ್ಲಾಗಿರ್ಬೋದು, ಬೇರೆ ಯಾವ ವಿಚಾರದಲ್ಲಾಗಿದ್ರೂ ಆಗಿರಬಹುದು. ಗುರು ಅಂದರೆ ಕೊಡ್ತಾನೆ ಇರ್ತಾರೆ. ಅದು ನಾವು ಮಾಡಿರ್ತಕ್ಕಂತಹ ಒಂದು ಕರ್ಮಾನುಸಾರವಾಗಿ ಜಾತಕದಲ್ಲಿ ಗುರು ಯಾವ ಸ್ಥಾನದಲ್ಲಿದ್ದಾರೋ ಅದರ ಮೇಲೆ ಅವ್ರು ಕೊಡೋದು. ಆರೋಗ್ಯ ಕೊಟ್ಟರೆ ಅವ್ರು ಆರೋಗ್ಯವಾಗಿ ಇಟ್ಟಿರ್ತಾರೆ, ಇಲ್ಲ ಅಂದರೆ ಅನಾರೋಗ್ಯಕ್ಕೆ ತುತ್ತು ಮಾಡ್ತಾನೆ ಇರ್ತಾರೆ. ಯಾರ ಜಾತಕದಲ್ಲಿ ಗುರು ಬಲಹೀನ ಸ್ಥಿತಿಯಲ್ಲಿರ್ತಾರೋ ಅಂಥವರು ದತ್ತಾತ್ರೇಯ ಆರಾಧನೆ ಮಾಡಬೇಕು, ದತ್ತಾತ್ರೇಯ ಸ್ತೋತ್ರಗಳನ್ನು ಪಠನೆ ಮಾಡ್ಕೋಬೇಕು. ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಪುಸ್ತಕ ಬರುತ್ತೆ, ಅದನ್ನು ಪ್ರತಿನಿತ್ಯ ಪಾರಾಯಣ ಮಾಡ್ಕೊಳ್ತಾ ಇರಬೇಕು. ಆಮೇಲೆ ಶಿವನ ಆರಾಧನೆ ಮಾಡ್ತಾ ಇರಬೇಕು. ಮತ್ತು ಈ ಮಂತ್ರ, ಒಂದು ಮಂತ್ರ ಹೇಳ್ತೀನಿ ನೋಡಿ. ಆ ಮಂತ್ರ ಈ ಥರ ಇದೆ: ನಮಸ್ತೆ ಭಗವಾನ್ ದೇವ ದತ್ತಾತ್ರೇಯ ಜಗತ್ಪ್ರಭೋ ಸರ್ವಬಾಧ ಪ್ರಶಮನಂ ಕುರು ಶಾಂತಿಂ ಪ್ರಯಚ್ಛಮೇ. ನಮಸ್ತೆ ಭಗವಾನ್ ದೇವ ದತ್ತಾತ್ರೇಯ ಜಗತ್ಪ್ರಭೋ ಸರ್ವಬಾಧ ಪ್ರಶಮನಂ ಕುರು ಶಾಂತಿಂ ಪ್ರಯಚ್ಛಮೇ. ಈ ಮಂತ್ರವನ್ನು ಹೇಳ್ಕೊಳ್ತಾ ಆ ದತ್ತಾತ್ರೇಯ ಕೃಪೆಯನ್ನು ನೀವು ಪಡ್ಕೊಳ್ತೀರಾ ಅಂತ.